Oh, that's brilliant.
ಅಹಮದಾಬಾದ್ನಲ್ಲಿ ನಡೆದಂಥ ಈ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ಅವರು ಗುಜರಾತ್ ಟೈಟನ್ಸ್ ಕೊಟ್ಟಂತ 200 ರನ್ಗಳ ಟಾರ್ಗೆಟ್ ಅನ್ನ ಬಹಳನೇ ಅದ್ಭುತವಾಗಿ ಚೇಸ್ ಮಾಡ್ತಾರೆ. ಇದು ಈ ಸೀಸನ್ನ one of the most interesting matches ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಈವರೆಗೆ ಈ ಸೀಸನ್ ಅಲ್ಲಿ 200 ರನ್ಗಳನ್ನ ಯಾರೂ ಕೂಡ ಚೇಸ್ ಮಾಡಿರಲಿಲ್ಲ. ಆದರೆ ಪಂಜಾಬ್ ಕಿಂಗ್ಸ್ ಒಂದು ಅದ್ಭುತವಾದಂಥ ಚೇಸನ್ನ ಇಲ್ಲಿ ಮಾಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣಕರ್ತರಾಗೋದು shashank singh ಅವರು. ಇನ್ನ ಈ shashank singh ಅವರ ಸ್ಟೋರಿ ಬಹಳನೇ ವಿಚಿತ್ರ ಹಾಗೂ ವಿಶೇಷವಾಗಿದೆ. ಅಷ್ಟಕ್ಕೂ ಈ ವರ್ಷದ ಆಕ್ಷನ್ನಲ್ಲಿ ಪಂಜಾಬ್ ಕಿಂಗ್ಸ್ ಅವರು shashank singh ಅವರನ್ನ 20 ಲಕ್ಷ ಕೊಟ್ಟು ಖರೀದಿ ಮಾಡ್ತಾರೆ. ಆದ್ರೆ ಖರೀದಿ ಮಾಡಿದ ತಕ್ಷಣ ಪ್ರೀತಿ ಜಿಂಟಾ ಹಾಗೂ ನೆಸ್ ವಾಡಿಯಾ ಇಬ್ರು ಕೂಡ ಕೈ ಎತ್ತಿ, ನಾವು ಖರೀದಿ ಮಾಡಬೇಕು ಅನ್ಕೊಂಡಿರ್ಲಿಲ್ಲ, ನಾವು ಬೇರೆ ಪ್ಲೇಯರ್ ಅನ್ಕೊಂಡ್ವಿ, ಮಿಸ್ ಆಗಿ ಖರೀದಿ ಮಾಡಿದ್ವಿ ಅಂತ ಆಕ್ಷನ್ ಮಾಡ್ತಿದ್ದವ್ರ ಜೊತೆಗೆ ವಾದಕ್ಕೆ ಬೀಳ್ತಾರೆ. ಆದ್ರೆ ಆಕ್ಷನೇರ್ ಆಗಿದ್ದಂತ ಮಲ್ಲಿಕಾ, ಈಗ ನಾವು ಏನು ಮಾಡೋದಕ್ಕಾಗೋದಿಲ್ಲ, ಇವರು ನಿಮ್ಮ ತಂಡವನ್ನ ಸೇರಾಗಿದೆ ಅಂತ ಅವರನ್ನ ಅಲ್ಲೇ ಬಿಡ್ತಾರೆ. ಇದಾಗಿ ಕೆಲವೇ ದಿನಗಳಲ್ಲಿ ಪಂಜಾಬ್ ಕಿಂಗ್ಸ್ ಹಾಗೂ shashank singh ಇಬ್ರು ಕೂಡ ಈ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತಾರೆ. ಈಗ ಏನು ಪ್ರಾಬ್ಲಮ್ ಇಲ್ಲ, ನಾವು ಇದೇ ಟೀಮ್ನಲ್ಲಿ ಸೆಟ್ ಆಗಿದ್ದೀವಿ ಅಂತ ಹೇಳ್ತಾರೆ. 2023ರಲ್ಲಿ SRH ಜೆರ್ಸಿಯನ್ನ ತೊಟ್ಟಿದ್ದಂತ shashank singh ಬ್ರೈನ್ ಲಾರಾ ಅವರ ಗಮನವನ್ನ ಸೆಳೆದಿದ್ರು. ಆದ್ರೆ ಈ ಸೀಸನ್ ಅಲ್ಲಿ ಮಿಸ್ ಆಗಿ ಪಂಜಾಬ್ ಕಿಂಗ್ಸ್ ತಂಡವನ್ನ ಸೇರ್ಕೊಂಡಂತ ಶಶಾಂಕ್ ನಿನ್ನೆ ಪಂಜಾಬ್ ಕಿಂಗ್ಸ್ ಗೆಲ್ಲೋದಕ್ಕೆ ಮುಖ್ಯ ಕಾರಣವಾಗ್ತಾರೆ. ಇನ್ನೇನು ಪಂಜಾಬ್ ಪಂದ್ಯವನ್ನ ಸೋಲುತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿರುವಾಗ shashank singh ಹಾಗೂ ashutosh sharma ಅವರು ಅದ್ಭುತವಾದಂತಹ ಪಾರ್ಟ್ನರ್ಶಿಪ್ ಅನ್ನ ಬಿಲ್ಡ್ ಮಾಡ್ತಾರೆ. ಅದರಲ್ಲೂ shashank singh ಪಂದ್ಯ ಮುಗಿಯೋವರೆಗೂ ಕ್ರೀಸ್ನಲ್ಲೇ ಇದ್ದು ಪಂಜಾಬನ್ನ ಗೆಲ್ಸ್ಕೊಂಡು ಮನೆಗೆ ಹೋಗ್ತಾರೆ. ಕೇವಲ 29 ಬಾಲ್ಗಳಲ್ಲಿ ಶಶಾಂಕ್ 4 ಸಿಕ್ಸರ್ ಹಾಗೂ 6 ಬೌಂಡ್ರಿಗಳನ್ನು ಹೊಡೆಯೋ ಮುಖಾಂತರ 61 ರನ್ಗಳನ್ನು ಗಳಿಸ್ತಾರೆ.